ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ? ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಮಧ್ಯದಲ್ಲಿ, ಅಂದರೆ ಲಾಸ್ಟ್ ವ್ಲಾಗ್ ಯಾವ್ದು ಬಂತು ಆ ಮಧ್ಯದಲ್ಲಿ ಸುಮಾರು ಇನ್ಸಿಡೆಂಟ್ ನಡೀತು. ಸೊ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಸೊ ಅದೆಲ್ಲ ಬೇಡ, ನನ್ನ ಜೀವನದಲ್ಲಿ ನಾನು ಹ್ಯಾಪಿನೆಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಆದಷ್ಟು ಇಷ್ಟಪಡ್ತೀನಿ. ಸೊ ಅದರಲ್ಲಿ ಇದು ಒಂದು ಅಂತ ಹೇಳ್ಬೋದು. ಮನ್ವಿತೊಂದು ಫಂಕ್ಷನ್ ಬಂತು, ಇನ್ನೇನು ಹತ್ತಿರ ಬರ್ತಾನೆ ಇದೆ. ಸೊ ಟೈಮು ಹೋಗ್ತಾನೆ ಇದೆ, ದಿನಗಳು ಕಳೀತಾನೆ ಇದೆ. ಸೊ ಆ ಟೈಮಲ್ಲಿ ನಮಗೆ ಟೈಮ್ ಬೇರೆ ಜಾಸ್ತಿ ಇಲ್ವಲ್ಲ, ಸೊ ಅದಕ್ಕೆ ನಾವೇನು ಮಾಡೋಣ ಅಂತಂದು ಇವಾಗ ನನ್ನ ತಂಗಿದ್ರನ್ನ ಕರೆಸ್ಕೊಂಡೆ ಇಬ್ರು. ಯಾಕೆ ಅಂತಂದರೆ ಮನ್ವಿತದ್ದು ಚೋಲಕ್ಕೆ ನಾವು ಬಟ್ಟೆ ತೆಗಿಬೇಕಿತ್ತು ಕೊಡೋರಿಗೆ, ಆಮೇಲೆ ನಮಗೆ ಕೂಡ ಸ್ವಲ್ಪ ಬಟ್ಟೆ ತೆಗೆದಿತ್ತು. ಅದಕ್ಕೋಸ್ಕರ ನಾವು chikkapete ಹೋಗೋಣ ಅಂತ ಹೇಳ್ಬಿಟ್ಟು ಸಾಟರ್ಡೇದಿದು ಬ್ಲಾಗ್ ಆಗಿರುತ್ತೆ. ಸಾಟರ್ಡೆ ಬಂದುಬಿಟ್ಟು ನಾನು, ಹಸ್ಬೆಂಡು, ಮನು, ಆಮೇಲೆ ವಿದ್ಯಾ, ಮಧುರ ಎಲ್ಲ ಸೇರಿಕೊಂಡು ಹೋಗ್ತಾನೆ ಇದ್ದೀವಿ ಹೋಗ್ತಾ ಇದ್ದೀವಿ. ಸೊ ಆದಷ್ಟು ತಗೊಂಡು ಬಂದುಬಿಡೋಣ ಅಂತ. ಸೊ ನಾವು ಇಲ್ಲಿಂದ ಹೋದ್ಮೇಲೆ ಮತ್ತೆ ರಿಟರ್ನ್ ಬರೋಕ್ಕಾಗಲ್ಲ. ಸೊ ಎಸ್ಪೆಷಲಿ ನಾನು ನೆಕ್ಸ್ಟ್ ಮಂತ್ ಲೆವೆಂತಿಗೆ ಹೋಗ್ಬಿಟ್ರೆ ಮತ್ತೆ ಬರೋದು ಅಂತಂದರೆ ತುಂಬ ಡೌಟೆ. ಯಾಕಂದರೆ ಮನೆ ಕಡೆ ಕೆಲಸಗಳು ಸ್ಟಾರ್ಟ್ ಆಗಿರುತ್ತೆ. ಸೊ ಅದ್ರ ಕಡೆ ಸ್ವಲ್ಪ ನೋಡ್ಕೊಬೇಕು, ಅತ್ತೆ ಮನು ನೋಡ್ಕೊತಾರೆ. ಸೊ ನಾನು ಮನೆ ಕೆಲಸ ಎಲ್ಲ ನೋಡ್ಕೊಬೇಕಾಗತ್ತೆ. ಸೊ ಒಂದು ರೆಸ್ಪಾನ್ಸಿಬಿಲಿಟಿ ಒಂದು ಮನೆ ಅಂದರೆ ಸೊಸೆಗೆ ಇರುತ್ತೆ ಜಾಸ್ತಿ. ಸೊ ಅದನ್ನ ಹೋಗಿ ಎಲ್ಲನೂ ನಾನು ಮಾಡಲೇಬೇಕು. ಅದರಲ್ಲಿ ನನ್ನ ಮಗಂದು ಫಂಕ್ಷನ್ ಆಗಿರೋದ್ರಿಂದ ನಾನು ಆದಷ್ಟು ಚೆನ್ನಾಗಿ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಸೊ ಅದಕ್ಕೋಸ್ಕರ ಅದರ ಮಧ್ಯದಲ್ಲಿ ಈ ಒಂದು ಬ್ಯಾಂಗ್ಳೂರು ಮನೆದೇನಿದೆ, ಸೊ ಅದ್ರ ಜಂಜಾಟ ಜಾಸ್ತಿ ಆಯಿತು. ಸೊ ತೋರಿಸ್ತೀನಿ ಏನು ಅಂತ ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಸೊ ಆದಷ್ಟು ತುಂಬಾ ಸರ್ಚ್ ಮಾಡ್ತೀವಿ ನಾವು. ಆ್ಯಕ್ಚುಲಿ ಮ ನಮ್ಮ ಮದುವೆ ಟೈಮಲ್ಲೆಲ್ಲ ನಾವು ಸುದರ್ಶನ್, chikkapete ಸುದರ್ಶನಿಗೆ ಹೋಗಿದ್ದು. ಸೊ ಅದಕ್ಕೆ ಅಲ್ಲೇ ಹೋಗ್ಬಿಡೋಣ, ಒಂದೇ ಹತ್ರ ಎಲ್ಲ ಸೀರೆ ಸಿಗ್ಬಿಡುತ್ತೆ, ಎಲ್ಲ ಥರದ್ದು, ಎಲ್ಲ ರೇಟಿದ್ದು, ಕೊಡೋರಿಗೆ ಒಂದು ಥರದ್ದು, ಆಮೇಲೆ ನಮ್ಮ ಮನೆಯವ್ರಿಗೆ ಒಂದು ಥರದ್ದು, ಸೊ ಎಲ್ಲರಿಗೂ ಒಂಥರ ಸಿಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು chikkapete ಬಂದ್ವಿ. ಸೊ ಸುದರ್ಶನಲ್ಲಿ ನಾವು ಆಲ್ಮೋಸ್ಟು ಎಲ್ಲ ಸೀರೆ ತೊಗೊಂಡ್ವಿ ಅಲ್ಲೇ, ಮತ್ತೆ ಬೇರೆ ಎಲ್ಲೂ ಪರ್ಚೇಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದೇ ಕಡೆ ಎಲ್ಲ ಸೀರೆನೇ ತೊಗೊಂಡ್ವಿ. ನನ್ನ ತಂಗಿದಿರು ತುಂಬಾ ಹೆಲ್ಪ್ ಮಾಡಿದ್ರು ಪಾಪ. ಸೊ ಅದರಲ್ಲೂ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋ ಆಗಿರಲಿಲ್ಲ. ಸೊ ಬಟ್ ಓಕೆ ಮಾಡಿಕೊಂಡೆ, ಹಾಗೆ ಸ್ವಲ್ಪ ಮಾಡಿಕೊಂಡೆ. ಯಾಕಂದರೆ ಸೀರೆದು ವೀಡಿಯೋ ಫೋಟೋಸ್ ಎಲ್ಲ ತೊಗೊಳ್ಳೋ ಆಗಿರಲಿಲ್ಲಾಗಿತ್ತು. ಆದರೂ ಅಲ್ಲೊಂದು ಪರಿಚಯದೊಬ್ಬರು ಆಂಟಿ ಇದ್ದರು, ಅಂದರೆ ಪರಿಚಯ ಅಂತಂದರೆ ಸಾರಿ, ಅಲ್ಲಿ ಪರಿಚಯ ಆಗಿರೋದು ಆಂಟಿ ಇದ್ದರು. ಸೊ ಅವರು ಏನೂ ಅನ್ನಲಿಲ್ಲ. ಸೊ ನಾವಿಂದ ತೊಗೊಂಡ್ವಿ. ಅದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ, ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ಸೀರೆ ಎಲ್ಲ ಕೊಡೋರಿಗೆ ಆಮೇಲೆ ನಮಗೆಲ್ಲ ತೊಗೊಂಡಾಯಿತು. ನಾವು ಬಂದಿದ್ದ ಮೇಲೆ ಬಂದ್ವಿ, ಸ್ವಲ್ಪ ಲೆಹೆಂಗ ಎಲ್ಲ ನೋಡ್ಬಿಡೋಣ ಅಂತ ಬಿಟ್ಟು. ತೊಗೊಳ್ಳೋ ಪ್ಲ್ಯಾನ್ ಏನಿಲ್ಲ, ಯಾಕಂದರೆ ಇದು ಒನ್ ಟೈಮ್ ಯೂಸಿಂಗ್ ಅಷ್ಟೇ. ಸುಮಾರು ಹನ್ನೆರಡು ಹನ್ನೆರಡು ಸಾವಿರದಿಂದ ಜಾಸ್ತಿ, ಹನ್ನೆರಡು ಸಾವಿರದಿಂದ ಸ್ಟಾರ್ಟಿಂಗ್ ಇಲ್ಲಿ ಲೆಹೆಂಗಗಳು ತುಂಬ ಚೆನ್ನಾಗಿತ್ತು. ಎಲ್ಲ ಡಿಸೈನಿಂಗ್ ಲೆಹೆಂಗಗಳಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ಬೇಕಾದ್ರೆ ತಗೋ ತಗೋ ಉಟ್ಕೋ, ಹಾಕೋ ಹಾಕೋ ಅಂತ ಇದ್ದರು. ಸೊ ನೋ ಯೂಸ್, ಅಂದರೆ ಯೂಸ್ ಇಲ್ಲ. ಸೊ ಒಂದು ಸರಿ ಯೂಸ್ ಮಾಡಿದರೆ ಮತ್ತೆ ಯೂಸ್ ಮಾಡೋಗಿಲ್ಲ. ಸೀರೆ ಆದರೂ ಬೇರೆ ಕಡೆ ಎಲ್ಲಾದರೂ ಉಟ್ಕೊಂಡು ಹೋಗ್ಬೋದು. ಸೊ ಸಖತ್ತಾಗಿತ್ತು ಮಾತ್ರ, ತುಂಬಾ ಇಷ್ಟ ಆಯಿತು. ಆ್ಯಂಡ್ ಸೀರೆಗಳು ಆಲ್ಮೋಸ್ಟ್ ಎಲ್ಲರಿಗೂ ಒಂದೇ ಕಡೆ, ಅಂದರೆ ನಾವು ಆ್ಯಕ್ಚುಲಿ ಲೇಡೀಸ್ ಎಲ್ಲ ಹೇಳ್ತಾರೆ, ಗಂಡಸರೆಲ್ಲ ಹೇಳ್ತಾರೆ ಲೇಡೀಸ್ನ ನಾವು ಪರ್ಚೇಸಿಂಗ್ ಕರ್ಕೊಂಡು ಹೋದರೆ ಒಂದು ದಿನವೇ ಆಗುತ್ತೆ ಅಂತ. ನೋ ವರಿ, ಯಾಕಂತ ಅಂದರೆ ನಾವು ಮೂರು ಗಂಟೆಗೆ ಹೋಗಿದ್ದು ಆರು ಗಂಟೆಗೆ ಆಲ್ರೆಡಿ ಮುಗ್ದೋಗಿತ್ತು ಎಲ್ಲನೂ ತೊಗೊಂಡು. ನೀವು ನಂಬಲ್ಲ, ಮೂವತ್ತರಿಂದ ಮೂವತ್ತೈದು ಸೀರೆ ತೊಗೊಂಡ್ವಿ ಕೊಡೋರಿಗೆ ನಮಗೆ ಎಲ್ಲ ಸೇರಿ. ಸೊ ತೊಗೊಂಡು ಆನಂತರ ಅದರಲ್ಲಿ ಪಾಯಿಂಟ್ಸ್ ಏನೋ ಬರುತ್ತಲ್ವ, ಸೊ ಅದರಲ್ಲಿ ನಾವು ಮನ್ವಿತಿಗೆ ಒಂದು ಜೋ ಅಂದರೆ ಪಂಚೆ ಶಲೆ ತೊಗೊಂಡಿದ್ವಿ, ರೇಷ್ಮೆ ಪಂಚೆ ಶಲೆ ತೊಗೊಂಡ್ವಿ. ಸೊ ಅಬೋ ಅದು thousand seven hundred something changes ಏನೋ ಇತ್ತು. ಸೊ ನಮಗೆ ಪಾಯಿಂಟ್ಸ್ ಎಲ್ಲ ಕಟ್ಟಾಗಿ ನೆಕ್ಸ್ಟ್ ಆ ಚೇಂಜಸ್ ನಾವು ಕೊಡಬೇಕಾಯಿತು. ಸೊ ತುಂಬ ಚೆನ್ನಾಗಿದೆ ಮನ್ವಿತು ಕೂಡ ತೋರಿಸ್ತೀನಿ ನೆಕ್ಸ್ಟ್ ನೋಡ್ಕೊಳ್ಳಿ. ಪಾಪ ನನ್ನ ತಂಗಿದ್ರೆ ಬಂದಿದ್ದಕ್ಕೆ ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು. ಸೊ ಅವರಿಗೆ ಹೀಗೆ ಹೇಳ್ತಾಯಿದ್ರು, ಏನಾದರೂ ಇದ್ದರೆ ಹೇಳಕ್ಕ ಬರ್ತೀವಿ ಮಾಡ್ತೀವಿ ಅಂತ. ಸೊ ಪಾಪ ಅವರು ಕೂಡ ಕೆಲಸ ಮಾಡೋರು, ಕೆಲಸ ಮಾಡಿಬಿಟ್ಟು ಬರಬೇಕಲ್ವ. ಸೊ ಅವ್ರಿಗೆ ಕೂಡ ಟಯರ್ಡ್ ಆಗಿರುತ್ತೆ ಅಂತ ಏನೂ ಹೇಳ್ತಿರ್ಲಿಲ್ಲ. ಇವತ್ತು ಇಬ್ಬರೇ ಮನ್ವಿತನ ಬೇರೆ ಅವ್ರ ಬೇರೆ ಒಂದು ಎತ್ಕೊಬೇಕು, ಅವ್ನು ನಡೆಯಲ್ಲ, ಸೊ ಎತ್ಕೊಬೇಕು. ಸೊ ಅದಕ್ಕೆ ಅವ್ರನ್ನೂ ಕರೆಸ್ಕೊಂಡೆ. ಇದೆ ನೋಡಿ ಅವನಿಗೆ ಪಂಚೆ ಮತ್ತು ಶರ್ಟು ರೇಷ್ಮೆದು ರಾಮರಾಜಲ್ಲೇ ತೊಗೊಂಡಿದ್ದು ನಾವು, ಅಂದರೆ ಇಲ್ಲೇ ರಾಮರಾಜು ಕೂಡ ಸಿಗುತ್ತೆ, ತೊಗೊಂಡ್ವಿ. ತುಂಬ ಚೆನ್ನಾಗಿ ಬಂತು. ನಾವು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ದು ಅಂತ ಅಂದರೆ, ನನ್ನ ಸೀರೆ ಕಲರ್ ಏನಿದೆ ಸೊ ಅದರದ್ದು ನಾವು ತೊಗೊಳ್ಳೋಣ ಮ್ಯಾಚ್ ಮಾಡಿಬಿಟ್ಟು, ಹಸ್ಬೆಂಡಿಗೂ ಕೂಡ ಅದೇ ಥರ ಒಂಥರ ಟ್ವಿನ್ನಿಂಗ್ ಟೈಪ್ ತೊಗೊಳ್ಳೋಣ ಅಂತ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೆ ಲಾಸ್ಟ್, ಅದಕ್ಕೂ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ. ಬಟ್ ಆ ಕಲರ್ ನಮ್ಗೆ ಸಿಗಲೇ ಇಲ್ಲ ಅಂತ ಹೇಳ್ಬೋದು. ಅದ್ರ ಮನ್ವಿತನ ಸೈಜಲ್ಲಂತೂ ಸಿಗಲೇ ಇಲ್ಲ. ಸೊ ಅದಕ್ಕೆ ರೇಷ್ಮೆ ಥರದ್ದೇ ಅಂದರೆ ವೈಟ್ ಹಾಫ್ ವೈಟಲ್ಲೇ ತೊಗೊಂಡ್ವಿ, ಅದು ತುಂಬ ಚೆನ್ನಾಗಿದೆ. ಓಕೆ, ಪರವಾಗಿಲ್ಲ, ಯಾವುದಕ್ಕೂ ಒಂದಕ್ಕೆ ಅಡ್ಜಸ್ಟ್ ಆಗಬೇಕಲ್ವ. ಸೊ ಹಾಗಾಗಿ ಮಾಡಿಕೊಂಡು ನಂತರ ನಾವು ಇಲ್ಲಿ ಹೋಟ್ಲಿಗೆ ಬಂದ್ವಿ, ಏನಾದ್ರು ತಿನ್ಕೊಬಿಡೋಣ ಅಂತ. ಹಶ್ವಾಗ್ಬಿಟ್ಟಿತ್ತು ಬೇರೆ ಬೆಳೆ ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ದು, ಬಟ್ ಆದ್ರೂ ಹೋಗೋ ಅವಸರದಲ್ಲಿ ಸೊ ಸ್ವಲ್ಪ ತಿನ್ಕೊಂಡ್ಬಿಟ್ಟಿದ್ವಿ. ಸೊ ಮನ್ವಿತ್ ಬೇರೆ ಸಿಕ್ಕಾಪಟ್ಟೆ ಹಶ್ವಾಗಿದೆ ಅಂತ ಹೇಳ್ತಾ ಇದ್ದ, ಅವನು ಅಲ್ಲೇ ನಿಲ್ತಾನೇ ಇರಲಿಲ್ಲ, ಏನೋ ತಿನ್ಬೇಕು ತಿನ್ಬೇಕಂತ. ಆ್ಯಂಡ್ ಮನ್ವಿತಿಗೆ ಸ್ವಲ್ಪ ಏನೋ ತಿನ್ನಿಸ್ಕೊಂಡು ನೆಕ್ಸ್ಟು ಇಲ್ಲಿ ಒಂದು ಕಡೆ ಬಂದ್ವಿ. ಬಟ್ ಅಲ್ಲಿ chikkapetಯಲ್ಲಿ ಹೆಂಗೆ ಅಂತಂದರೆ ಫುಲ್ಲು ಜನ ಜನ, ಅದೇನು ತಿಂತಾರೋ ಗೊತ್ತಿಲ್ಲ, ಸಖತ್ ಜನ ತುಂಬಿಟ್ಟಿದ್ರು. ಸೊ ಅಲ್ಲಿ ನಮಗೆ ಕಂಫರ್ಟಬಲ್ ಕುತ್ಕೊಂಡು ತಿನ್ನೋಕ್ಕೆ ಆಗಲಿಲ್ಲ. ಸೊ ನಂತರ ನಾವು ಜಯನಗರ ಬಂದುಬಿಟ್ಟು ಇಲ್ಲಿ ಚಾಟ್ಸ್ ಎಲ್ಲ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಆನಂತರ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು ಬೆಂಗಳೂರಲ್ಲಿ. ಫಸ್ಟ್ ಮಳೆ, ಮುಂಗಾರು ಮಳೆ ಅಂತ ಹೇಳ್ಬೋದು. ಮುಂಗಾರು ಸ್ಟಾರ್ಟ್ ಆಗಿದ್ದೆಲ್ಲ ಗೊತ್ತಿಲ್ಲ, ಅಂದರೆ ಫಸ್ಟ್ ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗೆ ಬಂದ್ವಿ. ನಮಗೆ ಈಚೆ ಬಂದು ಶಾಕು, ಅಯ್ಯೋ ಮಳೆ ಬಂದುಬಿಟ್ಟಿದೆ ಅಲ್ಲ ಅಂತ. ಒಳಗಡೆ ಇದ್ದಾಗ ಗೊತ್ತೇ ಆಗಲಿಲ್ಲ. ಸೊ ಈ ಬ್ಯಾಗೆಲ್ಲ ಫುಲ್ ಎರಡೆರಡು ಬ್ಯಾಗು, ಸಿಕ್ಕಾಪಟ್ಟೆ ಭಾರ ಇತ್ತು ಬೇರೆ. ನಾನೊಂದು ಹಸ್ಬೆಂಡ್ ಒಂದು ಎತ್ಕೊಂಡ್ವಿ. ಇನ್ನೊಂದು ಇನ್ನೊಂದು ಚಿಕ್ಕದು ಅದೇ ಮನ್ವಿತು ಶರ್ಟ್ದು ಅಂದರೆ ಶೂಟ್ದು ಒಂದು ಇಟ್ಕೊಂಡಿದ್ಲು, ಮನ್ವಿತನೊಬ್ಳು ಹೆಚ್ಕೊಂಡಿದ್ಲು. ಸೊ ಮನ್ವಿತನೊಬ್ಬರನ್ನ ಎತ್ಕೊಬಿಟ್ರೆ ಸಾಕು, ನಮಗೆಲ್ಲ ಈಸಿನೇ ಅಂತ ಹೇಳ್ಬೋದು. ಸೊ ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಾ ಮನೆ ಖಾಲಿ ಖಾಲಿ ಹೊಡಿತಾ ಇದೆ. ಯಾಕೆ ಅಂತ ಅಂದರೆ ನಾವು ಮನೆ ಖಾಲಿ ಮಾಡ್ತಾ ಇದ್ದೀವಿ. ಸೊ ಇದನ್ನು ನಾನು ಲಾಸ್ಟು ಅದಕ್ಕೂ ಲಾಸ್ಟ್ ಬ್ಲಾಗಲ್ಲಿ ನಾನು ಏನೋ ಹೇಳಬೇಕಿತ್ತು ನಿಮಗೆ, ಹೇಳ್ತೀನಿ ಹೇಳ್ತೀನಿ ಅಂತ ಯಾಕಂತ ಇದ್ದೆ ಅಂತಂದರೆ ನಮಗೆ ಒಂದು ಕ್ಲ್ಯಾರಿಟಿ ಅಂತ ಇರಲಿಲ್ಲ, ಆಮೇಲೆ ಕನ್ಫರ್ಮೇಷನ್ ಅಂತ ಇರಲಿಲ್ಲ. ಸೊ ಖಾಲಿ ಮಾಡೋದು, ಸೊ ಸಡನ್ನಾಗಿ ಖಾಲಿ ಮಾಡಬೇಕಾಯಿತು.
ಅದು ಏನಾಯಿತು ಎತ್ತಾಯಿತು ಅದೆಲ್ಲ ಬೇಡ, old of stories and waste of time ಅಂತ ಹೇಳ್ತಾರಲ್ಲ, ಸೊ ಆ ಥರ ಅದೆಲ್ಲ ಬಾಡಿಗೆಗೆ ನಾವು ಇದ್ದೀವಿ ಅಂತ ಅಂದಾಗ ಏನೋ ಒಂದು ಇದ್ದೇ ಇರುತ್ತೆ. ಸೊ ಅದು ನಮ್ಮದೇ ಆಗಿರ್ಬೋದು ತಪ್ಪು, ಅವ್ರದ್ದೇ ಆಗಿರ್ಬೋದು. ಸೊ ಅದೆಲ್ಲ ಬೇಡ, ಇವಾಗ ಮಾತಾಡೋದೇ ಬೇಡ ಅದ್ರ ಬಗ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಗೆ ಕೂಡ ಸರ್ಪ್ರೈಸ್ ಅನ್ನಿಸ್ತಿದೆಯಾ? ಸೊ ಹೌದು, <laughs> ನಾವು ಮನೆ ಖಾಲಿ ಮಾಡ್ತಾ ಇದ್ದೀವಿ. ಇದನ್ನು ಹೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ ನಿಮ್ಮ ಹತ್ರ, ಬಟ್ ನಮಗೂ ಸ್ವಲ್ಪ ಏನೇನೋ ಆಯಿತು, ಅದನ್ನು ಹೇಳ್ತೀನಿ ಒನ್ ಟೈಮ್ ಫ್ರೀ ಇದ್ದಾಗ ಹೇಳ್ತೀನಿ. ಯಾಕಂದರೆ ನಮ್ಮ ಪಾಪನ ಚೋಳ ಇದೆ. ಸೊ ಈ ಒಂದು ಜಂಜಾಟ ನಮ್ಗೆ ಬೇಡ. ಯಾಕಂದರೆ ಖುಷಿಯಾಗಿ ನನ್ನ ಮಗಂದು ಫಂಕ್ಷನ್ ಮಾಡಬೇಕಂತ ತುಂಬಾ.
ಒಂದು ಕಡೆ ಪ್ಯಾಕಿಂಗ್ ಮಾಡ್ತಾಯಿದ್ದೇವೆ ಮನೇಲಿ, ಇನ್ನೊಂದು ಕಡೆ ಮನ್ವಿತನ್ನ ಫಂಕ್ಷನಿಗೆ ನಾವು ಅದು ತರಬೇಕು ಇದು ತರಬೇಕು ಅಂತ ಆ ಟೆನ್ಷನ್ ಬೇರೆ, ಆ್ಯಂಡ್ ಮನೆ ಮತ್ತೆ ಹುಡುಕಬೇಕು ಆ ಟೆನ್ಷನ್ ಬೇರೆ, ಬೇರೆ ಮನೆ ನೋಡಲೇಬೇಕು. ಸೊ ಮನೇಲಿರೋ ಐಟಮೆಲ್ಲ ಪ್ಯಾಕ್ ಮಾಡಿ ಆ ಮನೆಗೆ ಹಾಕಬೇಕು, ಆ್ಯಂಡ್ ಆ ಮಧ್ಯದಲ್ಲಿ ಮನ್ವಿತಿಗೆ ಶಾಪಿಂಗ್ ಮಾಡಬೇಕು. ಸೊ ಮನ್ವಿತಿ ಬಟ್ಟೆ ಜಾಸ್ತಿ ತೊಗೊಂಡ್ರೆ ಅದೊಂದು ನೀವು ನೋಡಿದ್ರಲ್ಲ, ಅದೊಂದು ತೊಗೊಂಡ್ರೆ ರೇಷ್ಮೆದು ಪಂಚೆ ಮತ್ತು ಶರ್ಟ್ ಶಲ್ಯ ತೊಗೊಂಡಿರೋದಷ್ಟು ಬಿಟ್ಟರೆ ಬೇರೆ ತೊಗೊಂಡಿರಲಿಲ್ಲ. ಸೊ ಅವನಿಗೆ ಸ್ವಲ್ಪ ವಿಶಾಲಲ್ಲಿ ಹೋಗಿ ಶಾಪಿಂಗ್ ಮಾಡಿದೆ. ಸೊ ಅದ್ರದ್ದು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಏನೇನು ತೊಗೊಂಡೆ ಅಂತ. ಆನಂತರ ಆ ಮಧ್ಯದಲ್ಲಿ ನನಗೆ ಸ್ಟಿಚಿಂಗ್ ಬೇರೆ ಬರ್ತಾಯಿತ್ತು. ನನಗೆ ಬೇಡ ಅಂತ ಹೇಳೋಕ್ಕೂ ಆಗಲ್ಲ, ಮಾಡ್ತೀನಿ ಅಂತ ಹೇಳೋಕ್ಕೂ ಆಗಲ್ಲ. ಸೊ ಬಿಟ್ಟುಬಿಟ್ರೆ ನೆಕ್ಸ್ಟ್ ಅವ್ರು ನನ್ನ ಕಡೆ ಕೊಡಲ್ಲ. ಸೊ ಅದು ಒಂದಿತ್ತು. ದುಡ್ಡಿನ ಆಸೆಗಂತ ಅಲ್ಲ, ಒಬ್ಬರು ನನ್ನ ನಂಬಿಕೆ ಇಟ್ಟು ನನ್ನ ಮೇಲೆ ಕೊಡ್ತಾ ಇದ್ದಾರೆ ಅಂತ ಅಂದಾಗ, ಅವ್ರು ಟೈಮಿಗೆ ಬೇಕಂತ ಕೊಡ್ತಾರೆ ಅಂತ ಅಂದಾಗ ನಾನು ಅದೇ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಹೊಲಿಬೇಕಾಗತ್ತೆ. ಸೊ ಅದಕ್ಕೆ ನಾನು ಸುಮಾರು ದಿನ ಆದರೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈ ಒಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡಿದೆ, ಒಂದು ನಾಲ್ಕು ಬ್ಲೌಸ್ನ ಸ್ಟಿಚ್ ಮಾಡಿ ಆನಂತರ ಇನ್ನೂ ಪೆಂಡಿಂಗ್ ಇದೆ. ಅದರಲ್ಲೂ ನಮ್ಮ ಬ್ಲೌಸ್ನ ಹೊಲ್ಕೋಬೇಕು, ಅಮ್ಮಂದು, ಅತ್ತೆದು, ಅಮ್ಮಂದು ನಾಲ್ಕು ಬ್ಲೌಸ್ ಹೊಲಿಬೇಕು, ಅತ್ತೆದೊಂದು ನಾಲ್ಕು ಬ್ಲೌಸು, ನಂದೊಂದು ನಾಲ್ಕು ಬ್ಲೌಸು, ಆ್ಯಂಡ್ ಈಗ ಕೊಟ್ಟಿರೋರದೇ ಒಂದು ನಾಲ್ಕೈದಿದೆ. ಸೊ ಅದನ್ನು ಬೇರೆ ಹೊಲಿಬೇಕು. ಆಮೇಲೆ ಲೆವೆಂತ್ ನೆಕ್ಸ್ಟ್ ಮಂತ್ ಲೆವೆಂತಿಗೆ ನಾವು ಊರಿಗೆ ಹೋಗಬೇಕು. ಅದ್ರ ಮಧ್ಯೆ ಬೇರೆ ಮನೆಗೆ ಶಿಫ್ಟ್ ಮಾಡಿ ಅಲ್ಲೆಲ್ಲ ಸೆಟ್ ಮಾಡಿ ಹೋಗಬೇಕು. ಸೊ ನಿಮ್ಮೇ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ನಾನು ಯಾವ ಟೈಮಲ್ಲಿ ಏನು ಮಾಡ್ತೀನಿ ಅಂತ. ನಿಜ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ. ಅದರಲ್ಲೂ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ ಇವಾಗ. ಈಗ ವಿಡಿಯೋ ಮಾಡ್ತಾಯಿದ್ದೀನಲ್ಲ, ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಆವಾಗ ಇನ್ನೂ ಪ್ಯಾಕಿಂಗ್ ಮಾಡ್ತಾನೇ ಇದ್ದೀವಿ ನಾವು, ಇನ್ನೂ ಮುಗ್ದಿಲ್ಲ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಬೇಕಂದ್ರೆ ಎಷ್ಟೊಂದು ಕಷ್ಟ ಅಂತ ಅಂದರೆ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲೂ ನಮ್ಮದು ಕಮಿಟ್ಮೆಂಟ್ಗಳು, ಆಮೇಲೆ ಮನೆ ಬಾಡಿಗೆ ಜಾಸ್ತಿ ಆದರೆ ಕೊಡೋಕ್ಕೆ ಆಗಲ್ಲ. ಸೊ ಆ ಎಲ್ಲ ಒಂದು ಕಷ್ಟಗಳಿರುತ್ತೆ, ಎಲ್ಲದನ್ನೂ ಸುಮ್ಮನೆ ಯೋಚನೆ ಮಾಡ್ಕೊಂಡಿರೋಕ್ಕಾಗಲ್ಲ. ಸೊ ನಮ್ಮದು ಕೂಡ ನಾವು ಯೋಚನೆ ಮಾಡಲೇಬೇಕಾಗತ್ತೆ. ಈಗ ನಮ್ಮ ಈ ಏರಿಯಾ ಅಂದರೆ ಈ ಒಂದು ಮನೆ ಬೀದಿ ಏನಿದೆ, ಸೊ ಅದನ್ನು ಫುಲ್ ಸೆಟ್ ಆಗಿಬಿಟ್ಟಿತ್ತು. ಮನ್ವಿತಿಗೆ ಆಟಾಡೋಕ್ಕೆ ಮಕ್ಕಳು ಎಲ್ಲ ಸೆಟ್ ಆಗಿಬಿಟ್ಟಿತ್ತು. ಬಿಟ್ಟು ಹೋಗ್ತಾ ಇದ್ದೀವಿ ಅಂತ ಅಂದರೆ ನೀವೇ ಯೋಚನೆ ಮಾಡಿ ನಮಗೆ ಯಾವ ಥರ ಒಂದು ಹೊರೆ ಆಗಿದೆ ಎಲ್ಲದರಿಂದನೂ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾವು ಮನೆ ಬಿಟ್ಟು ಹೋಗ ಹೋಗೋಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರೂ ಇವಾಗ ಅನಿವಾರ್ಯವಾಗಿ ಹೋಗಲೇಬೇಕಾಗತ್ತೆ. ಯಾರೇ ನಮಗೇನು ಹೋಗಲೇಬೇಕು ಅಂತ ಹೇಳಿಲ್ಲ, ಬಟ್ ನಮಗೆ ನಮ್ಮದು ಒಂದು ಕಮಿಟ್ಮೆಂಟು, ನಮ್ಮದು ಎಷ್ಟು ನಾವು ಇಷ್ಟೇ ರೆಂಟ್ ಕೊಡಬೇಕಂತ ಇರುತ್ತೆ. ಸೊ ಅಷ್ಟರಲ್ಲೇ ನಾವು ಇರಬೇಕಾಗತ್ತೆ. ಅದಕ್ಕೆ ಜಾಸ್ತಿ ಆದರೆ ನಮ್ಗೆ ಕೊಡೋಕ್ಕೆ ಶಕ್ತಿ ಇಲ್ಲ. ಅಂದರೆ ದುಡಿ ದುಡಿ ದುಡಿಮೆ ಇರ್ಬೋದು, ಬಟ್ ನಮ್ಮದೊಂದು ಕಮಿಟ್ಮೆಂಟು, ನಮ್ಮದೇ ಒಂದಂಥ ಒಂದು ಬೌಂಡ್ರಿ ಅಂತ ಇರುತ್ತೆ. ಸೊ ಅಷ್ಟರಲ್ಲಿ ನಾವು ಬದುಕಬೇಕು. ಹಾಸಿಗೆ ಜಾಸ್ತಿ ಇದೆ ಅಂತ ಹೇಳಿ ಕಾ ಹಾಸಿಗೆ ಎಷ್ಟಿದೆ ಅಷ್ಟೇ ಕಾಲು ಚಾಚಬೇಕು. ಸುಮ್ಮನೆ ನಮ್ಮ ಕಾಲು ಉದ್ದ ಇದೆ ಅಂತ ಹೇಳಿ ಹಾಸಿಗೆಯಿಂದ ಕಾಲಿಟ್ಟರೆ ನೆಲಕ್ಕೆ ಬೀಳುತ್ತೆ ಕಾಲು. ಸೊ ಅಷ್ಟೇ. ನಾವು ಮೊನ್ನೆ ನಮ್ಮ ನಂದು ಹಸ್ಬೆಂಡು ಒಂದೇ ಪಾಲಿಸಿ ಇದೆ. ಮನೆ ಚಿಕ್ಕದಾಗಿ ಚೆನ್ನಾಗಿದ್ರೂ ರೆಂಟ್ ಕೂಡ ಅಷ್ಟೇ ಇದ್ದರೆ ನಮಗೆ ಮೇಂಟೈನ್ ಮಾಡೋಕ್ಕಾಗುತ್ತೆ. ಸೊ ಇದೊಂದು ಹೇಳಬೇಕಿತ್ತು, ಹೇಳಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಬೇರೆ ಅಪ್ಡೇಟ್ ಕೂಡ ಸಿಗ್ತೀನಿ, ಮತ್ತೆ ಸಿಗ್ತೀನಿ. Bye bye, take care, love you all.